ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ ಹತ್ತು ಕಠಿಣ ಭಾಷೆಗಳು ಯಾವುದೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೇ ಸ್ಥಾನದಲ್ಲಿ ನವಾಜೋ ಮಾತನಾಡುವ ದೇಶ ಅಮೆರಿಕ, ವಿಶೇಷವಾಗಿ ನ್ಯೂ ಮೆಕ್ಸಿಕೋ ಮತ್ತು ಉತಾಹ್ ರಾಜ್ಯ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಜಾರ್ಜಿಯನ್ ಮಾತನಾಡುವ ದೇಶ ಜಾರ್ಜಿಯಾ. ಟಾಪ್ ಎಂಟನೇ ಸ್ಥಾನದಲ್ಲಿ ಐಸ್ಲ್ಯಾಂಡಿಕ್ ಮಾತನಾಡುವ ದೇಶ ಐಸ್ಲ್ಯಾಂಡ್. ಟಾಪ್ ಏಳನೇ ಸ್ಥಾನದಲ್ಲಿ ಹಂಗೇರಿಯನ್ ಮಾತನಾಡುವ ದೇಶ ಹಂಗೇರಿ. ಟಾಪ್ ಆರನೇ ಸ್ಥಾನದಲ್ಲಿ ಫಿನ್ನಿಶ್ ಮಾತನಾಡುವ ದೇಶ ಫಿನ್ಲ್ಯಾಂಡ್. ಟಾಪ್ ಐದನೇ ಸ್ಥಾನದಲ್ಲಿ ರಷ್ಯನ್ ಮಾತನಾಡುವ ದೇಶ ರಷ್ಯಾ, ಬೆಲಾರಸ್, ಕಜಕಿಸ್ತಾನ್ ಮತ್ತು ಉಕ್ರೇನ್. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಕೊರಿಯನ್ ಮಾತನಾಡುವ ದೇಶಗಳು ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾ. ಟಾಪ್ ಮೂರನೇ ಸ್ಥಾನದಲ್ಲಿ ಜಪಾನೀಸ್ ಮಾತನಾಡುವ ದೇಶ ಜಪಾನ್. ಟಾಪ್ ಎರಡನೇ ಸ್ಥಾನದಲ್ಲಿ ಅರೇಬಿಕ್ ಭಾಷೆ ಮಾತನಾಡುವ ದೇಶಗಳು Saudi Arabia, Kuwait, U A E, Bahrain, Oman, Yemen, Egypt, Iraq, Jordan, Lebanon, Syria ಮತ್ತು ಇನ್ನಷ್ಟು. ಟಾಪ್ ಒಂದನೇ ಸ್ಥಾನದಲ್ಲಿ ಮ್ಯಾಂಡರಿನ್ ಚೈನೀಸ್ ಮಾತನಾಡುವ ದೇಶಗಳು ಚೀನಾ, ತೈವಾನ್ ಮತ್ತು ಸಿಂಗಾಪುರ. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಟಾಪ್ ಹತ್ತು ಕಠಿಣ ಭಾಷೆಗಳು ಯಾವುದೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.